ನಮ್ಮ ಬೆಂಗಳೂರಿನ ಬನ್ನೇರುಘಟ್ಟ ಸುಂದರ ಕಾಡಿನ ಮಧ್ಯೆ ಇರುವುದು ನಿಮಗೆ ತಿಳಿಯದ ಒಂದು ನಿಸರ್ಗ ಮತ್ತು ಭಕ್ತಿಯ ಸಂಗಮ ಸ್ಥಳ. ಅದುವೇ Suvarnamukhi ತೀರ್ಥಸ್ಥಳ. ಭಗವಂತ ಮತ್ತು ನಿಸರ್ಗದ ಮಡಿಲಿನಲ್ಲಿ ನಮ್ಮ ಮನಸ್ಸನ್ನು ಭಕ್ತಿಯ ಕಡೆಗೆ ನಮ್ಮನ್ನು ಸೆಳೆಯುತ್ತದೆ ಹಾಗೂ ಆರೋಗ್ಯದ ಲಾಭವನ್ನು ನೀಡುತ್ತದೆ. ಇಂದಿನ ಬೆಂಗಳೂರಿನ ಸಂಚಾರ ದಟ್ಟಣೆ, ವಾಯು ಮಾಲಿನ್ಯ, ಶಬ್ದ ಮಾಲಿನ್ಯಗಳನ್ನು ಕಂಡ ನಮಗೆ ಬೆಂಗಳೂರಿನ ಈ ಸ್ಥಳ ಸ್ವರ್ಗದಂತೆ ಭಾಸವಾಗುತ್ತದೆ. ಇಲ್ಲಿನ ವಾತಾವರಣವು ನಿಮ್ಮನ್ನು ತಾಯಿ ಮಡಿಲಿನಲ್ಲಿ ಮಲಗಿದ ಹಾಗೆ ಮನಸ್ಸಿಗೆ ಆನಂದವನ್ನು ನೀಡುತ್ತದೆ. ಇಲ್ಲಿನ ಸ್ಥಳೀಯ ನಂಬಿಕೆಯ ಪ್ರಕಾರ ಈ ತೀರ್ಥಸ್ಥಾನದಲ್ಲಿ ಸ್ನಾನ ಮಾಡಿದರೆ ಚರ್ಮ ರೋಗ, ಪಾಪಗಳಿಂದ ಮುಕ್ತಿ, ಮನಸ್ಸಿಗೆ ಶಾಂತಿ, ಬನ್ನೇರುಘಟ್ಟ ಒಡೆಯ ಚಂಪಕಧಾಮನ ಆಶೀರ್ವಾದ ದೊರೆಯುವುದು ಎಂದು ನಂಬುತ್ತಾರೆ. ಈ ದಾರಿ ಕಾಡಿನ ಮಧ್ಯದಲ್ಲಿ ಹೋಗುತ್ತದೆ. ಸುತ್ತಮುತ್ತ ಹಸಿರಿನ ಮರಗಳು, ಹಕ್ಕಿಗಳ ಕಿಲಕಿಲ ಧ್ವನಿ ಮತ್ತು ಶಾಂತವಾದ ವಾತಾವರಣವು ನಿಜವಾಗಿಯೂ ಮನಸ್ಸಿಗೆ ಶಾಂತಿಯನ್ನು ನೀಡುತ್ತದೆ. ಆದರೆ ಒಂದು ವಿಷಯ ಗಮನದಲ್ಲಿಡಿ, ಈ ಮಾರ್ಗ ಕಾಡಿನೊಳಗಿರುವುದರಿಂದ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಒಬ್ಬರೇ ಹೋಗಬೇಡಿ, ಇಬ್ಬರು ಅಥವಾ ಮೂವರ ಜೊತೆ ಹೋಗುವುದು ಉತ್ತಮ. ಸರ್ಪಗಳು, ಕಾಡು ಪ್ರಾಣಿಗಳು ಇರಬಹುದು. ಆದ್ದರಿಂದ ಬೆಳಗ್ಗೆ ಅಥವಾ ಜನ ಇರೋ ಸಮಯದಲ್ಲಿ ಸಮಯದಲ್ಲಿ ಬನ್ನಿ. ನೀವು ಸಹ ನಿಸರ್ಗವನ್ನು ಪ್ರೀತಿಸುತ್ತಿದ್ದರೆ, ಇತಿಹಾಸವನ್ನು ಅರಿಯಲು ಇಷ್ಟಪಡುತ್ತಿದ್ದರೆ ಒಮ್ಮೆ ಸುವರ್ಣಮುಖಿಗೆ ಖಂಡಿತ ಬನ್ನಿ. ಇದು ಒಂದು ಕೇವಲ ನಡಿಗೆಯಲ್ಲ, ನಿಸರ್ಗದ ಒಡನಾಟ, ಇತಿಹಾಸದ ಹುಡುಕಾಟ, ಭಕ್ತಿಯ ಭಗವಂತನ ಕಡೆಗೆ.